Hi friends, welcome back. ಇದೇ ಬರುವಂಥ ಮಂಗಳವಾರ ಅಂದರೆ ಡಿಸೆಂಬರ್ ಎರಡು ಎರಡನೇ ತಾರೀಕು ಬರುವಂಥ hanumajayanti ದಿನ ನಾವು ಹನುಮ ಅಂದರೆ ದೇವಸ್ಥಾನಗಳಿಗೆ ಹೋಗಿ hanumajayanti ದಿನ ನಾವು ಯಾವುದನ್ನು ದಾನ ಮಾಡಿದ್ರೆ ಅಥವಾ ಯಾವ ಒಂದು ಅಭಿಷೇಕ ಮಾಡಿಸಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಇರೋ ಒಂದು ಪ್ರಾಬ್ಲಮ್ಸ್ಗಳನ್ನೆಲ್ಲ ಹೇಗೆ ಕ್ಲಿಯರ್ ಮಾಡ್ಕೋಬೇಕು, ಅವತ್ತಿನ ಒಂದು ಪೂರ್ಣ ಫಲ ಹೇಗೆ ಸಿಗುತ್ತೆ ನಮಗೆ, ಆ ದೇವರಿಗೆ ಯಾವುದು ಶ್ರೇಷ್ಠ ಅಂತೇಳಿ ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡೋದಕ್ಕೆ ಬಂದಿದ್ದೀನಿ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾರೆ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಯಥಾ ಪ್ರಕಾರ ಬರುವಂಥ ಫೆಬ್ರವರಿಯಲ್ಲಿ ಒಂದು ಸರಿ hanumajayanti ಬಂದರೆ ಇನ್ನೊಂದು ಸರಿ ಡಿಸೆಂಬರಲ್ಲಿ ಬರುವಂಥ ಒಂದು hanumajayanti ಆಗಿರುತ್ತೆ. ಓಕೆನಾ? ಆವತ್ತಿನ ಒಂದು ದಿನ ಹಾಲಿನ ಅಭಿಷೇಕ, ಹಾಲನ್ನು ತಗೊಂಡೋಗಿ ಹನುಮನ್ ಹನುಮಂತನ ದೇವಸ್ಥಾನಕ್ಕೆ ಕೊಡೋದ್ರಿಂದ ಅದರಿಂದ ನಿಮಗೆ ಮನೆಯಲ್ಲಿ ಅಡೆತಡೆ ಆಗಿರೋದು, ಕೆಲಸ ಕಾರ್ಯಗಳು ಆಗದೆ ನಿಂತಿರೋದು, ಆಸ್ತಿ ವಿಚಾರವಾಗಿ ಆಗಿರ್ಬೋದು, ಜಮೀನು ವಿಚಾರವಾಗಿ ಆಗಿರ್ಬೋದು, ಮತ್ತು ನಮಗೆ ಸುತ್ತಮುತ್ತ ಬದುಕೋಕೆ ಹಿಂಸೆ ಆಗ್ತಿದೆ, ಶತ್ರುಗಳು ಜಾಸ್ತಿ ಇದ್ದಾರೆ, ನಮಗೆ ಶತ್ರುನಾಶ ಆಗಬೇಕು, ಅತಿ ಶೀಘ್ರದಲ್ಲಿ ನಮ್ಮ ಅವ್ರ ಸವಾಸಕ್ಕೆ ಬರಬಾರ್ದು ಅನ್ನೋ ಒಂದು ಪ್ರಾಬ್ಲಮ್ಸಲ್ಲ ತೊಂದರೆಲೇನಾನ ನೀವು ಸಿಗಾಕೊಂಡಿದ್ರೆ ನೀವು ಒಂದು ಕೆಲಸ, ಚಿಕ್ಕ ಕೆಲಸನ ಮಾಡಿದ್ರೆ ಸಾಕು. ನಿಮ್ಮ ಕೈಲಿ ಎಷ್ಟು ಶಕ್ತಿ ಆಗಿರುತ್ತೋ ಅದು, ಓಕೆನಾ? ಕಾಲು ಲೀಟ್ರ್ ಆಗಿರ್ಬೋದು, ಅರ್ಧ ಲೀಟ್ರ್ ಆಗಿರ್ಬೋದು, ಅಥವಾ ಈ ಥರ ಒಂದು ಲೀಟ್ರ್ ಆಗಿರ್ಬೋದು, ನಿಮಗೆ ಕೈಯಲ್ಲಿ ಎಷ್ಟು ಶಕ್ತಿನೋ ಅಷ್ಟು ಹೋಗಿ ನೀವು ಹಾಲಿನ ಅಭಿಷೇಕ ಇದನ್ನ ಹೋಗಿ ಬೆಳಗಿನ ಜಾವದಲ್ಲಿ ತೊಗೊಂಡೋಗಿ ಕೊಟ್ಟರೆ ನಿಮಗೆ ತುಂಬ ತುಂಬ ಒಳ್ಳೆಯದಾಗುತ್ತೆ. ಆದ್ದರಿಂದ ಆ ಒಂದು ಹಾಲಿನ ಅಭಿಷೇಕ ಅಲ್ಲೇ ಒಂದು ಪ್ಯಾಕೇಜ್ಗಳಿರುತ್ತೆ, ಹಾಲಿನ ಅಭಿಷೇಕ ಮಾಡಿಸುವಂಥದ್ದು ಅವತ್ತಿನ ಒಂದು ದಿನ ನಿಮ್ಮ ಹೆಸರುಗಳಲ್ಲಾಗಿರ್ಬೋದು, ಈ ಥರ ಎಲ್ಲ ನೀವು ಮಾಡೋದ್ರಿಂದ ಅವತ್ತಿನ ಒಂದು ಪೂರ್ಣ ಫಲ ನಿಮ್ಗೆ ಏನಿರುತ್ತೆ ಅದು ಸಿಗುತ್ತೆ ಅಂತಲೇ ಹೇಳ್ಬೋದು. ಮೇಯ್ನಾಗಿ hanumajayanti ದಿನ ನಾವು ಮಾಡುವಂಥ ಇಷ್ಟು ಕೆಲಸಗಳು ಮನೆಯಲ್ಲಿ ಯಾವುದೇ ಕೆಲಸ ಕಾರ್ಯಗಳು ಆಗ್ತಾ ಇಲ್ಲ, ಹೋದರೆ ಅಲ್ಲೇ ನಿಂತ್ಕೊತಾ ಇದೆ, ಬಂದರೆ ಇಲ್ಲೇ ಇದೆ ಅನ್ನೋ ಕೆಲಸಗಳೆಲ್ಲನೂ ಸಹ ಕಾಲಕ್ರಮೇಣವಾಗಿ ಅತಿ ಶೀಘ್ರದಲ್ಲಿ ನಿಮ್ಮ ಕಣ್ಮುಂದೆನೇ ಅದು ಆಗುತ್ತೆ ಅಂತಲೇ ಹೇಳ್ಬೋದು. ಈ ಹಾಲನ್ನ ತಗೊಂಡೋಗಿ ನೀವು ಮನೆಯಲ್ಲೆಲ್ಲ ದೇವಸ್ಥಾನದಲ್ಲೇ ಹೋಗಿ ನೀವು ಇದನ್ನು ದಾನ ಕೊಡಬೇಕಾಗತ್ತೆ, ಅಭಿಷೇಕಕ್ಕೆ ಕೊಡಬೇಕಾಗತ್ತೆ. ಈ ಥರ ಒಂದು ಕೆಲಸ ಮಾಡೋದ್ರಿಂದ ನಿಮಗೆ ಸುಖ, ಶಾಂತಿ, ನೆಮ್ಮದಿ ಎಲ್ಲ ಪ್ರತಿಯೊಂದು ನಿಮಗೆ ಆ ಒಂದು ದಿನ ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಹೀಗೆ ನನ್ನ ಹಿಂದಿನ ವಿಡಿಯೋದಲ್ಲಿ ನಾವು ಯಾವ ದೀಪ ಹಚ್ಚಬೇಕು, ಯಾವ ವಾರ ಮಾಡಬೇಕು, ಯಾವ ದಿನ ಮಾಡಬೇಕು ಅಂತ ಎಲ್ಲ ಫುಲ್ಲು ಡೀಟೇಲ್ಸ್ ಕೊಟ್ಟಿದ್ದೀನಿ, ಒಮ್ಮೆ ಚೆಕ್ ಮಾಡಿ. Thanks for watching.